ಹೌದು, chickaballapur ಗಡಿ ಜಿಲ್ಲೆಯಾಗಿದ್ರೂ ಇಲ್ಲಿ ಕನ್ನಡದ ಮೇಲೆ ಎಳ್ಳಷ್ಟು ಗೌರವಕ್ಕೆ ಕುಂದಾಗಲ್ಲ. ಇಲ್ಲಿನ ಯುವ ಪೀಳಿಗೆ ವಿವಿಧ ಸಂಘಟನೆಗಳ ಮೂಲಕ ಕನ್ನಡ ಜಲ ನೆಲಕ್ಕೆ ಅನ್ಯಾಯವಾದಾಗ ಬೀದಿಗಿಳಿದು ಹೋರಾಟ ಮಾಡ್ತಾರೆ. ಕನ್ನಡಕ್ಕಾಗಿ ಯಾವ ತ್ಯಾಗಕ್ಕೂ ಸಿದ್ಧರಾಗ್ತಾರೆ. ಅದಕ್ಕೆ ನಿದರ್ಶನವೆಂಬಂತೆ ಚಿಕ್ಕಬಳ್ಳಾಪುರದ 21ನೇ ವಾರ್ಡಿನ ಶಾಂತಿನಗರ ನಕ್ಕಲಕುಂಟೆ ಪ್ರದೇಶದಲ್ಲಿ ನವೆಂಬರ್ ಮೊದಲ ದಿನವಾದ ಇಂದು ಕನ್ನಡ ಧ್ವಜಸ್ತಂಭ ಸ್ಥಾಪನೆ ಮಾಡಲಾಯಿತು. ಸ್ಥಳೀಯ ಹುಡುಗರೆಲ್ಲ ಸೇರಿ ಧ್ವಜಸ್ತಂಭ ಸ್ಥಾಪನೆ ಮಾಡಿದ್ದು, ಕನ್ನಡ ಧ್ವಜಾರೋಹಣವನ್ನ ನಗರಸಭಾ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾಗಿರುವ ಆನಂದ ರೆಡ್ಡಿ ನೆರವೇರಿಸಿದರು. ಸರ್ ಎಂವಿ ಜಿಲ್ಲಾ ಕ್ರೀಡಾಂಗಣದ ಮುಂಭಾಗದಲ್ಲಿರುವ ಅಶ್ವತ್ಥಕಟ್ಟೆ ಮುಂಭಾಗದಲ್ಲಿ ಧ್ವಜಸ್ತಂಭ ಸ್ಥಾಪನೆ ಮಾಡಿದ್ದು, ಅಲ್ಲಿಯೇ ಇರುವ ನಾಗರುಕಲ್ಲುಗಳಿಗೆ ಪೂಜೆ ನೆರವೇರಿಸುವ ಮೂಲಕ ಆನಂದ ರೆಡ್ಡಿ ಕನ್ನಡ ಧ್ವಜಾರೋಹಣ ನೆರವೇರಿಸಿದರು. ಈ ವೇಳೆ ಮಾತನಾಡಿದ ಆನಂದರೆಡ್ಡಿ, ಕನ್ನಡ ಅನ್ನದ ಭಾಷೆಯಾಗಿದೆ. ಕನ್ನಡ ನಮ್ಮ ಮಾತೃಭಾಷೆಯಾಗಿದೆ. ಇಂತಹ ಕನ್ನಡ ಕಾರ್ಯಕ್ರಮಗಳು ಕೇವಲ ನವೆಂಬರ್ ತಿಂಗಳಿಗೆ ಸೀಮಿತವಾಗದೆ ವರ್ಷಪೂರ್ತಿ ಕನ್ನಡ ಕಾರ್ಯಕ್ರಮಗಳನ್ನು ನಡೆಸುವ ಮೂಲಕ ಕನ್ನಡತನವನ್ನು ಮೆರಿಬೇಕು. ಕನ್ನಡ ಕಟ್ಟುವ ಕೆಲಸದಲ್ಲಿ ಯಾವುದೇ ನೆರವು ನೀಡಲು ಸದಾ ಸಿದ್ಧರಾಗಿರುವುದಾಗಿ ಅವರು ಭರವಸೆ ಕೊಟ್ಟರು.
ನಾಡಿನ ಜನತೆಗೆ 70ನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ಇವತ್ತು ನಮ್ಮ 23ನೇ ವಾರ್ಡಿನಲ್ಲಿ ಇವತ್ತು ನಮ್ಮೆಲ್ಲ ನಮ್ಮ ಸಹೋದರರು ಮತ್ತೆಲ್ಲ ನಮ್ಮ ಸ್ನೇಹಿತರು ಸೇರ್ಕೊಂಡು ಇವತ್ತು ಧ್ವಜಾರೋಹಣ ಒಂದು ಕಾರ್ಯಕ್ರಮ ಮೊದಲನೇ ಬಾರಿ ಆಚರಣೆ ಮಾಡ್ತಾ ಇದ್ದೀವಿ. ಇದು ಮೊದಲನೇ ಬಾರಿ ಆಗಿರೋದ್ರಿಂದ ಪ್ರತಿ ವರ್ಷ ಇನ್ನು ಅದು ಅತಿ ವಿಜೃಂಭಣೆಯಾಗಿ ಆಚರಣೆ ಮಾಡುವಂಥ ಕನ್ನಡ ರಾಜ್ಯೋತ್ಸವವನ್ನು ಇವತ್ತೆಲ್ಲ ಏರ್ಪಾಡು ಮಾಡೋಂಥ ಎಲ್ಲ ನಮ್ಮ ಸ್ನೇಹಿತರಿಗೆ, ಇವತ್ತು ನಮ್ಮ ಶಾಂತಿನಗರ ಎಲ್ಲ ನಮ್ಮ ಸ್ನೇಹಿತರಿಗೂ ಇವತ್ತು ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಇದು ಕನ್ನಡ ರಾಜ್ಯೋತ್ಸವ ಏನಂದರೆ ಇವತ್ತು 70ನೇ ವರ್ಷದ್ದು ಏನಂದರೆ ಎಲ್ಲ ಕನ್ನಡವನ್ನು ಎಲ್ಲ ನಮ್ಮ ರಾಜ್ಯದ ಎಲ್ಲ ಒಂದು ದೇಶ ಮತ್ತು ಭಕ್ತಿಯನ್ನು ಆಚರಿಸಲು ಇವತ್ತು ಕನ್ನಡ ರಾಜ್ಯೋತ್ಸವವನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ.
Marasanahalli Narayanaswamy, Royals Kannada.